ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Jewels. ನಾನಿವತ್ತು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ಸು ರೆಡಿ ಮಾಡಿರೋವಂಥದ್ದು. ಆ, ಗುಂಡು ಮಾಲ ಮತ್ತು ಬೀಡ್ಸ್ ಮಾಲ ತ್ರೀ ಫೋರ್ ಸೈಜಲ್ಲಿ ಸ್ವಲ್ಪ ಆ್ಯಂಟಿಕ್ ಜುಮ್ಕಿ ಕಲೆಕ್ಷನ್ಸು ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸ್ಟಾಕ್ ಕಮ್ಮಿ ಇರೋದ್ರಿಂದ ನಿಮಗೆ ಸಿಂಗಲ್ ಸಿಂಗಲ್ ಪೀಸಸ್ ತೋರಿಸ್ತೀನಿ ಈಗ. ಸೊ ನೋಡ್ಬೋದು ನೀವು ವಿಡಿಯೋದಲ್ಲಿ. ಬನ್ನಿ, ಈ ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಗಿವ್ ಅವೇಯಲ್ಲಿ ದಯವಿಟ್ಟು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಪೋಲ್ ಮಾಡಿ. ನಿನ್ನೆ ಇವತ್ತಿನ ಡೇಟಾ ಪ್ರಕಾರ ನಾನು ಚೆಕ್ ಮಾಡಿದಾಗ ನಿನ್ನೆ ರಾತ್ರಿ ಅದು ಇನ್ನೂರ ಐವತ್ತೊಂದು ಜನ ಏನೋ ವೋಟ್ ಮಾಡಿದ್ದೀರಾ. ದಯವಿಟ್ಟು ಒಂದು ತೌಸಂಡ್ ಮೆಂಬರ್ಸ್ ಆದರೂ ವೋಟ್ ಮಾಡಿದ್ರೆ ಆದಷ್ಟು ಬೇಗ ನಾನು ಅದು ಗಿವ್ ಅವೇ ನಾನು ಕ್ಲೋಸ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬೇರೆ ಗಿವ್ ಅವೇಗೆ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಆದ ಕಾರಣದಿಂದ ನೀವು ಆದಷ್ಟು ಬೇಗ ನಮ್ಮ ಪೂಲಲ್ಲಿ ಪಾರ್ಟಿಸಿಪೇಟ್ ಮಾಡಿ. ತೌಸಂಡ್ ವೋಟ್ಸ್ ಬಂದರೆ ಸಾಕು, ಅದ್ರ ಮೇಲೆ ನಾನು ಗಿವ್ ಅವೇ ಅನೌನ್ಸ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋದಲ್ಲಿ ಹೋಗೋಣ. ನೀವು ನೋಡ್ಬೋದು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಮೋಹನ್ ಮಾಲ ಅಂತಾರೆ, ಇದು ವ್ಯಾಕ್ಸ್ ಮಾಲ ಅಂತ ಸಹ ಅಂತಾರೆ. ನೋಡಿ ಗುಂಡು ಮಾಲ ನೀವು ಕಂಪ್ಲೀಟ್ ಇದು ತ್ರೀ ಫೋರ್ ಸೈಜಲ್ಲಿ ಇರುವಂಥದ್ದು ನೀವು ನೋಡ್ಬೋದು. ನೀವು ನೋಡಿ ಇದಕ್ಕೆ ಪೀಕಾಕ್ ಡಿಸೈನ್ ಕೊಟ್ಟಿದ್ದೀವಿ, ಲಕ್ಷ್ಮಿ ಕೊಟ್ಟಿದ್ದೀವಿ. ಅಲ್ಲಿ ನೋಡ್ಬೋದು ಫಿನಿಶಿಂಗ್ ಮರ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಪೀಕಾಕ್ ಡಿಸೈನು, ಲಕ್ಷ್ಮಿ ಡಿಸೈನು. ನೀವು ಗುಂಡು ನೋಡ್ಬೋದು, ಗುಂಡು ಮೇಲೆ ನಿಮಗೆ ಫಿನಿಶಿಂಗು ಎರಡು ಥರ ಕಾಣುತ್ತೆ, ಪ್ಲೈನ್ ಒಂದು ಮತ್ತು ಕಟಿಂಗ್ ಇದೆ. ಸೊ ಎರಡು ಸಹ ತುಂಬ ಬ್ಯೂಟಿಫುಲ್ ಆಗಿ ಕಾಣುವಂಥದ್ದು ನೋಡ್ಬೋದು. ವ್ಯಾಕ್ಸ್ ಮಾಲ ಇದು ತ್ರೀ ಫೋರ್ ಸೈಜಲ್ಲಿ ಬರುವಂಥದ್ದು ನೋಡ್ಬೋದು. ಇದ್ರ ಬೆಲೆ ನಿಮಗೆ ಎಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಆದಷ್ಟು ನಾವು ಕಡಿಮೆ ಬೆಲೆಯಲ್ಲೇ ninety two point five purity already ಆಗಿರುವಂಥದ್ದೇ ಕೊಡ್ತಾ ಇರುವಂಥದ್ದು. ಸೊ ಯಾರಿಗಾರು ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ, ಶಿಪ್ಪಿಂಗ್ ಚಾರ್ಜಸ್ ಏನಿರೋದಿಲ್ಲ. ನೀವು ಗುಂಡು ನೋಡ್ಬೋದು, ಕಟಿಂಗ್ಸ್ ಎಲ್ಲ ನೀವು ಫಿನಿಶಿಂಗ್ ತುಂಬ ಕ್ಲಿಯರಾಗಿ ಬಂದಿರುತ್ತೆ. ಪ್ರತಿಯೊಂದು ಡೀಟೇಲಾಗಿ ನೀವು ಅಬ್ಸರ್ವ್ ಮಾಡ್ಬೋದು. ಜಿಗಣಿ ಸುತ್ತಿರೋದು ಸಹ ನೋಡ್ಬೋದು ನೀವು, ಎಲ್ಲೂ ನಿಮಗೆ ಗ್ಯಾಪ್ಸ್ ಕಾಣೋದಿಲ್ಲ, ನೀಟಾಗಿ ಫಿನಿಶಿಂಗ್ ಕೊಟ್ಟಿರುವಂಥದ್ದು ನೋಡ್ಬೋದು ನೀವು. ಎರಡು ಸೈಡು ಸಹ ನಿಮಗೆ ನೀಟಾಗಿ ಕಾಣುತ್ತೆ ಲಕ್ಷ್ಮಿ. ಸೊ ಇದ್ರ ಬೆಲೆ ನಿಮಗೆ ಎಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಯಾರಿಗಾದ್ರು ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ, ಸ್ಟಾಕ್ ಔಟ್ ಹೋಗೋಕ್ಕೆ ಮುಂಚೆ ಬುಕ್ ಮಾಡ್ಕೊಳ್ಳಿ. ಕೆಲವರೆಲ್ಲ ಸ್ವಲ್ಪ ಓಲ್ಡ್ ವಿಡಿಯೋಸ್ ನೋಡಿ ಈಗ ಕೇಳ್ತಾ ಇದ್ದೀರಾ. ಸೊ ಆದಷ್ಟು ಓಲ್ಡ್ ಎಲ್ಲ ಸೇಲ್ ಆಗಿದೆ. ಸೊ ರೀಸೆಂಟ್ಲಿ ಯಾವ್ದು ಅಪ್ಲೋಡ್ ಮಾಡಿರ್ತೀನೋ ಸೊ ಅದೇ ನೀವು ಪರ್ಚೇಸ್ ಮಾಡೋಕ್ಕಾಗುತ್ತೆ. ಸೊ ಓಲ್ಡ್ ಬೇಕಿದ್ರೆ ಆರ್ಡರ್ ಬೇಸಿಸ್ ಮೇಲೆ ನಾನು ಮಾಡಿಕೊಡ್ತೀನಿ. ಸೊ ಇಲ್ಲ ಅಂತ ಹೇಳೋದಿಲ್ಲ. ಸೊ ಟೈಮ್ ಆಗುತ್ತೆ ನೋಡಿ. ಇದ್ರ ಬೆಲೆ ಎಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಆ್ಯಂಟಿಕ್ ಫಿನಿಶಿಂಗಲ್ಲಿ ಬಂದಿರುವಂಥದ್ದು. ಆ್ಯಂಟಿಕ್ ಪಾಲಿಶಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರೋ ಜುಮ್ಕಿ. ಇದ್ರ ಬೆಲೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಟ್ವೆಂಟಿ ಒನ್ ಗ್ರಾಮ್ಸ್ ಇದೆ ಜುಮ್ಕಿ, ಸ್ವಲ್ಪ ದೊಡ್ಡ ಸೈಜ್ ಕಾಣುವಂಥದ್ದು. ನೋಡಿ, ಇದು ಯಾರಿಗಾರು ಬೇಕಿದ್ರೆ ಇದು ಆ್ಯಂಟಿಕ್ ಟೈಪ್ ಕಂಪ್ಲೀಟು. ನೀವು ಡಿಸೈನ್ ನೋಡ್ಬೋದು, ಜುಮ್ಕಿಯಲ್ಲಿ ತುಂಬ ಕ್ಲಿಯರಾಗಿ ಕಾಣ್ತಾ ಇರುವಂಥದ್ದು. ಗ್ರೀನ್ ಮತ್ತು ಪಿಂಕ್ ಕ್ರಿಸ್ಟಲ್ಸ್ ಯೂಸ್ ಮಾಡಿರುವಂಥ ಜುಮ್ಕಿ ಇದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ತುಂಬ ಸ್ಲೋ ಮೋಷನಲ್ಲಿ ತಿರುಗ್ತಾ ಇರುವಂಥದ್ದು ನೀವು ನೋಡ್ಬೋದು. ಡೀಟೈಲಾಗಿ ಕಾಣಲಿ ಅಂತೇಳಿ ತುಂಬ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಪೀಕಾಕ್ ಡಿಸೈನು ನೀವು ಕೆಳಗಡೆ ಸಹ ಜುಮ್ಕಿಯಲ್ಲಿ ಮೇಲೆ ಟಾಪಲ್ಲಿ ನೀವು ವಿಡಿಯೋದಲ್ಲಿ ನೋಡ್ಬೋದು. ಮತ್ತೊಂದು ನಿಮಗೆ ಗುಂಡು ಮಾಲ ತೋರಿಸ್ತೀನಿ. ಇದ್ರ ಬೆಲೆ ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದು ಎರಡು ಡಿಸೈನಲ್ಲಿ ರೆಡಿ ಮಾಡಿದ್ದೀವಿ. ನಾ ಮುಂದಿನ ದಿನಗಳಲ್ಲಿ ತುಂಬ ಇನ್ನೂ ಡಿಸೈನ್ಸ್ನ ನಿಮಗೆ ತೋರಿಸ್ತೀನಿ. ಸೊ ಸ್ಯಾಂಪಲ್ ಪೀಸಸ್ ತೋರಿಸ್ತೀವಿ. ಇದು ಆ್ಯಕ್ಚುಲಿ ಬೇರೆ ಸ್ಟಾಕ್ ಬರಬೇಕಿತ್ತು, ಅದು ಇನ್ನೂ ಪಾಲಿಷಲ್ಲಿದೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ನೀವು ನೋಡ್ಬೋದು ಇದರಲ್ಲಿ ಒರಿಜಿನಲ್ ಸ್ವರಸ್ಕಿ ಪರ್ಲ್ ಯೂಸ್ ಮಾಡಿರುವಂಥದ್ದು ಮತ್ತು ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿರುವಂಥದ್ದು, ಗೋಲ್ಡ್ ಪ್ಲೇಟೆಟ್ಟು ನೋಡ್ಬೋದು. ಜಿಗಣಿ ಸುತ್ತಿರೋದು ನೋಡ್ಬೋದು ನಿಮಗೆ, ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿ ಫಿನಿಶಿಂಗ್ ಮಾತ್ರ ಅಲ್ಟಿಮೇಟ್ ಆಗಿ ಬಂದಿದೆ. ಸೊ ಇದರಲ್ಲಿ ನಾವು ಯೂಸ್ ಮಾಡಿರುವಂಥದ್ದು ಎರಡು ನವಿಲು ಡಿಸೈನು ಪೀಕಾಕು, ಒಂದು ಲಕ್ಷ್ಮಿ ಡಿಸೈನು. ಪ್ರೀವಿಯಸ್ ನಾನು ನಿಮ್ಗೆ ತೋರಿಸಿದಾಗ ಅದರಲ್ಲಿ ಕಂಪ್ಲೀಟ್ ಲಕ್ಷ್ಮಿ ಇತ್ತು, ಒಂದು ಪೀಕಾಕ್ ಇತ್ತು. ನೋಡ್ಬೋದು ಇದು ಎರಡು ಸೈಡು ಸಹ ನಿಮಗೆ ಸೇಮ್ ಡಿಸೈನು, ಪೀಕಾಕು ಮತ್ತು ಎರಡು ಪೀಕಾಕು ಒಂದು ಲಕ್ಷ್ಮಿ ಕಾಣುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ನೆಕ್ಲೆಸ್ ಸೈಜ್ ಬರುತ್ತೆ. ನಿಮಗೆ ನಾರ್ಮಲ್ ನೆಕ್ಲೆಸ್ ವೇರ್ ಮಾಡಿದಾಗ ಯಾವ ಸೈಜ್ ಬರುತ್ತೆ, ಸೊ ಅದೇ ಸೈಜ್ ಬರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದ್ರ ಬೆಲೆ ನಿಮಗೆ ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. All over Karnataka free shipping availability ಇರುತ್ತೆ. ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ಪೇಮೆಂಟ್ ಮಾಡಿದ್ರೆ ನಾನು ನಿಮಗೆ ಆರ್ನಮೆಂಟ್ನ ತಲುಪಿಸ್ಕೊಡ್ತೀನಿ. ಆರ್ನಮೆಂಟ್ ನಿಮ್ಮ ಹತ್ರ ಬರೋರ್ಗು ನನ್ನದೇ ಜವಾಬ್ದಾರಿ ಇರುತ್ತೆ. ನಿಮ್ಗೆ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ನೋಡ್ಬೋದು ವಿಡಿಯೋದಲ್ಲಿ ಇದು ಸೇಮ್ ಅದೇ ಥರ ಮತ್ತೊಂದು ಡಿಸೈನು, ಒರಿಜಿನಲ್ ಸ್ವರಸ್ಕಿ ಪರ್ಲ್ ಯೂಸ್ ಮಾಡಿರುವಂಥದ್ದು, ಗೋಲ್ಡ್ ಬೀಡ್ಸ್ ಗುಂಡು ಯೂಸ್ ಮಾಡಿರುವಂಥದ್ದು. ಇದರಲ್ಲಿ ಕಂಪ್ಲೀಟ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬರುತ್ತೆ. ನೀವು ನೋಡ್ಬೋದು ಇಲ್ಲಿ ಡಿಸೈನು ಡಿಫ್ರೆಂಟಾಗಿ ಬಂದಿರೋದು, ಪಾಟ್ ಡಿಸೈನು, ಫ್ಲವರ್ ಬರುವಂಥದ್ದು ನೋಡಿ, ಪೀಕಾಕ್ ಡಿಸೈನು, ಇಲ್ಲಿ ಸಹ ನಿಮಗೆ ಫ್ಲವರ್ ಡಿಸೈನು ನೀವು ನೋಡ್ಬೋದು. ಎರಡು ಸೈಡ್ ಸಹ ಸೇಮ್ ಡಿಸೈನು. ಸೊ ಇದು ಸೇಮ್ ಪ್ರೈಸ್ ಆಗುತ್ತೆ ಆರು ಸಾವಿರದ ಐನೂರು ರೂಪಾಯಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು ಮತ್ತೊಂದು ಆ್ಯಂಟಿಕ್ ಜುಮ್ಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಮಿಕ್ಸ್ ಆ್ಯಂಡ್ ಮ್ಯಾಚಲ್ಲಿ ತೋರಿಸ್ತಾ ಇದ್ದೀನಿ, ಒಂದೇ ಥರ ನೋಡೋಕೆ ಬೋರ್ ಆಗುತ್ತೇನೋ ಅಂತ ಹೇಳಿ. ನೋಡ್ಬೋದು ಲಕ್ಷ್ಮೀ ಡಿಸೈನು ನೀವು ನೋಡ್ಬೋದು. ಟಾಪಲ್ಲಿ ಜುಮ್ಕಿ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥದ್ದು. ಕೆಳಗಡೆ ಜುಮ್ಕಿಯಲ್ಲಿ ಲಕ್ಷ್ಮಿ ಕೊಟ್ಟಿರುವಂಥದ್ದು, ಗೋಲ್ಡ್ ಬೀಡ್ಸ್ ಕೊಟ್ಟಿರುವಂಥದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದು. ಇದ್ರ ಬೆಲೆ ನಿಮಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಯಾರಿಗಾದ್ರು ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಪೇ ಮಾಡಿದ್ರೆ ನಾನು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ. ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ವಿಡಿಯೋದಲ್ಲಿ ನೋಡ್ಬೋದು ಮತ್ತೊಂದು ಟೆಂಪಲ್ ರೀತಿ ಕಾಣುವಂಥದ್ದು, ಜಸ್ಟ್ ಹತ್ತು ಗ್ರಾಮಲ್ಲಿ ರೆಡಿ ಮಾಡಿರೋದು, ಲೈಟ್ ವೇಟು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಆ್ಯಂಟಿಕ್ ಡಿಸೈನಲ್ಲಿ ಬಂದಿರುವಂಥದ್ದು. ಫ್ಲವರ್ ಡಿಸೈನ್ ರೌಂಡು, ಕೆಳಗಡೆ ನಿಮಗೆ ಗೋಪುರ ಮತ್ತು ಲಕ್ಷ್ಮಿ ಎಲ್ಲ ಕಾಣುವಂಥದ್ದು. ಗ್ರೀನ್ ಬೀಡ್ಸ್ ಯೂಸ್ ಮಾಡಿರುವಂಥದ್ದು, ಒರಿಜಿನಲ್ ಬೀಡ್ಸು. ಜಸ್ಟ್ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು ನೀವು, two thousand three hundred rupees ಇದ್ರ ಬೆಲೆ. ನೀವು ನೋಡ್ಬೋದು ಮತ್ತೊಂದು ಡಿಫ್ರೆಂಟಾಗಿ ರೆಡಿ ಆಗಿರುವಂಥದ್ದು ಆ್ಯಂಟಿಕ್ ಪಾಲಿಷಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು. ನೈಂಟಿ ಟು ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು. ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಲಿಗೆಂಟಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇರುವಂಥದ್ದು ನೋಡ್ಬೋದು. ಇದ್ರ ಬೆಲೆ ಸಹ ನಿಮಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು ಪೀಕಾಕ್ ಡಿಸೈನು ಮತ್ತು ಕೆಳಗಡೆ ಒಂದು ಡಿಫ್ರೆಂಟಾಗಿ ಕಾಣುವಂಥದ್ದು ಒಂದು ಫ್ಲವರ್ ಡಿಸೈನು. ಇದ್ರ ಬೆಲೆ ಸಹ ನಿಮಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ಇದು ಮತ್ತೊಂದು ಆ್ಯಂಟಿಕ್ ಡಿಫ್ರೆಂಟಾಗಿ ರೆಡಿ ಆಗಿರುವಂಥ ಡಿಸೈನ್ ಇದು. ನೀವು ನೋಡ್ಬೋದು ಪೀಕಾಕ್ ಡಿಸೈನು. ನಿಮಗೆ ಪೀಕಾಕ್ ನೋಡಿ, ಪೀಕಾಕ್ ಸಹ ನಾವು ಗೋಲ್ಡ್ ಬೀಡ್ಸ್ ಕೊಟ್ಟಿದ್ದೀವಿ. ಇದೊಂಥರ ಡಿಸೈನ್ ನಿಮಗೆ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಪ್ಲೈನ್ ಜುಮ್ಕಿ ಕೊಟ್ಟಿದ್ದೀವಿ ನೋಡ್ಬೋದು. ಇದ್ರ ಬೆಲೆ ನಿಮಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಫಿನಿಶಿಂಗ್ ನೋಡ್ಬೋದು ನೀವು, ಅಲ್ಟಿಮೇಟ್ ಆಗಿದೆ.
ಫಿನಿಶಿಂಗ್ ತುಂಬ ಅದ್ಭುತವಾಗಿ ಬಂದಿರುವಂಥದ್ದು. ಪೀಕಾಕ್ ಡಿಸೈನ್ ನೋಡ್ಬೋದು, ಪೀಕಾಕ್ಗೆ ಗೋಲ್ಡ್ ಬೀಟ್ ಕೊಟ್ಟಿದ್ದೀವಿ. ಸ್ಮಾಲ್ ಜಿಮ್ ನೋಡ್ಬೋದು. ಮೋಹನ್ ಮಾಲ ತಂದಿದ್ದೀನಿ. ಇದು ಸಿಂಗಲ್ ಲೈನಲ್ಲಿ ರೆಡಿ ಆಗಿರೋದು. ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ಸ್ ಗುಂಡು ಯೂಸ್ ಮಾಡಿರೋವಂಥದ್ದು ನೋಡ್ಬೋದು. ಈ ವಿಡಿಯೋದಲ್ಲಿ ನೋಡ್ಬೋದು. ಇದರಲ್ಲಿ ಸ್ಮಾಲ್ ನಿಮಗೆ ಬೀಡ್ಸ್ ಸಹ ತುಂಬ ಬ್ಯೂಟಿಫುಲ್ಲಾಗಿ ಫಿನಿಶಿಂಗ್ ಆಗಿರುವಂಥದ್ದು ನೋಡ್ಬೋದು. ಇದು ನಿಮಗೆ ಬಾ ಗುಂಡು ನೋಡ್ಬೋದು, ಗೋಲ್ಡ್ ಬೀಡ್ಸು ಕಂಪ್ಲೀಟಾಗಿ. ಇದ್ರ ಬೆಲೆ ನಿಮಗೆ ಆರೂವರೆ ಸಾವಿರ ಆಗುತ್ತೆ, six thousand five hundred rupees ಆಗುತ್ತೆ. ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಡಿಸೈನ್ ಕ್ಲಿಯರಾಗಿ ಕಾಣುತ್ತೆ ನೋಡ್ಬೋದು. ಈ ಗುಂಡು ನೋಡ್ಬೋದು, ಇಲ್ಲಿ ಸಹ ನಿಮಗೆ ಡಿಫ್ರೆಂಟಾಗಿ ಯೂಸ್ ಮಾಡಿದ್ದೀವಿ, ಸ್ಟೋನ್ಸ್ ಎಲ್ಲ ಆ್ಯಡ್ ಮಾಡಿದ್ದೀವಿ ಕಂಪ್ಲೀಟಾಗಿ ನೋಡಿ. ಇದ್ರ ಬೆಲೆ ನಿಮಗೆ ಆರೂವರೆ ಸಾವಿರ ಆಗುತ್ತೆ. ಒಂದು ನಿಮಿಷ, ಇದ್ರಲ್ಲಿ ಕ್ಲಿಯರಾಗಿ ಕಾಣ್ತಾ ಇಲ್ಲ, ನಿಮಗೆ ಡಿಫ್ರೆಂಟಾಗಿ ತೋರಿಸ್ತೀನಿ. ನೀವು ನೋಡ್ಬೋದು ಈಗ ಕಂಪ್ಲೀಟಾಗಿ ಕ್ಲಿಯರಾಗಿ ಕಾಣ್ತಾ ಇದೆ ನಿಮಗೆ. ನೋಡ್ಬೋದು ಗುಂಡು ಡಿಫ್ರೆಂಟ್ ಡಿಫ್ರೆಂಟಲ್ಲಿ ರೆಡಿ ಆಗಿರುವಂಥದ್ದು. ಗುಂಡು ಸಹ ನಿಮಗೆ ಡಿಫ್ರೆಂಟ್ ಶೇಡ್ಸ್ ಇದೆ ಇದರಲ್ಲಿ. ನಿಮಗೆ ಫಿನಿಶಿಂಗ್ ಕಟಿಂಗ್ಸ್ ಎಲ್ಲ, ಗುಂಡು ಕಟಿಂಗ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಂದಿರುವಂಥದ್ದು. ಇದ್ರ ಬೆಲೆ ನಿಮಗೆ ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಬ್ಯಾಕ್ ಸೈಡ್ ಚೈನ್ಸ್ ಚೈನ್ ಸಹ ಅವೈಲೇಬಲ್ ಇದೆ ನೋಡ್ಬೋದು. ಯಾವುದೇ ರೀತಿ ಥ್ರೆಡ್ ಹಾಕೋ ಅವಶ್ಯಕತೆ ಇಲ್ಲ. ಆರೂವರೆ ಸಾವಿರ ಆಗುತ್ತೆ. ಇದು ಲೆಂತು ಇಂಚು ಬಂದು ನಾನು ನಿಮಗೆ ಆ ಲೆಂತ್ ಇದು ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ ಇಂಚ್ವರೆಗೂ ಅವೈಲೇಬಲ್ ಇರುತ್ತೆ. ಇದ್ರ ಬೆಲೆ ನಿಮಗೆ ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ಮತ್ತೊಂದು ಸಿಮಿಲರ್ ಡಿಸೈನು, ಇದ್ರ ಬೆಲೆ ಸಹ ನಿಮಗೆ ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಸೇಮ್ ಅದೇ ಥರ ಇರುವಂಥದ್ದು, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ನಿಮಗೆ. ಅದರಲ್ಲಿ ನಿಮಗೆ ಸಿಕ್ಸ್ ಗುಂಡು, ಸಿಕ್ಸ್ ಸ್ಪ್ರಿಂಗ್ ಗುಂಡು ಹಾಕಿದ್ದೀವಿ. ಸೊ ಅಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿರುವಂಥದ್ದು. ಸೊ ಇದು ಸಹ ನಿಮಗೆ ಆರೂವರೆ ಸಾವಿರ ಆಗುತ್ತೆ. ಪ್ರೈಸ್ ಸ್ವಲ್ಪ ನಿಮಗೆ ಇದು ಬೆಲೆ ಸ್ವಲ್ಪ ಜಾಸ್ತಿ, ಇದು ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಬೇಕು ಅಂತಂದರೆ ಅದು ಸಹ ಅವೈಲೇಬಲ್ ಆಗಿದೆ ನೋಡಿ. ಇದು ಫೋರ್ ಇದು five thousand five hundred rupees ಆಗುತ್ತೆ. ನೀವು ನೋಡ್ತಾ ಇರೋದು ಸೇಮ್ ಸಿಮಿಲರ್ ಡಿಸೈನು, ಸೆಂಟ್ರಲ್ ಗುಂಡು ಬರುತ್ತೆ ನಿಮಗೆ. ಇದು ಐದೂವರೆ ಸಾವಿರ ಆಗುತ್ತೆ. ಸಿಂಗಲ್ ಲೈನು ಮೋಹನ್ ಮಾಲ, ಗುಂಡು ಮಾಲ ಅಂತಾರೆ, ವ್ಯಾಕ್ಸ್ ಮಾಲ ಅಂತ ಸಹ ಅಂತಾರೆ. ಸೊ ಇದ್ರ ಬೆಲೆ ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಆಗುತ್ತೆ ನೋಡಿ. ಅದೇ ರೀತಿ ಮಾಡಿರುವಂಥದ್ದು ಸ್ವಲ್ಪ ನಾವು ಇದರಲ್ಲಿ ಪರ್ಲ್ ಆ್ಯಡ್ ಮಾಡಿದ್ವಿ, ಸ್ವರಸ್ಕಿ ಒರಿಜಿನಲ್ ಪರ್ಲು ಸೇಮ್ ಡಿಸೈನಲ್ಲಿ ಸ್ವಲ್ಪ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿರುವಂಥದ್ದು. ಇದ್ರ ಬೆಲೆ ಸಹ ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಸಿಂಗಲ್ ಲೈನ್ ಮೋಹನ್ ಮಾಲ ಇದು. ಇಲ್ಲಿ ತುಂಬ ಕಲೆಕ್ಷನ್ಸ್ ಬರುತ್ತೆ ಡಿಫ್ರೆಂಟ್ ಡಿಫ್ರೆಂಟು. ಒಂದ್ಸರಿ ನನ್ನ ಹತ್ರ ಸ್ಟಾಕ್ ಅಪ್ಲೋಡ್ ಆದಾಗ ಕಂಪ್ಲೀಟ್ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಇದ್ರ ಬೆಲೆ ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ಮತ್ತೊಂದು ಲಾಂಗ್ ಹಾರ ತೋರಿಸ್ತೀನಿ ನಾನು ನಿಮಗೆ. ಲಕ್ಷ್ಮಿ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಡಿಸೈನ್ ಆಗಿರುವಂಥ ಲಕ್ಷ್ಮಿ, ತುಂಬ ಲೈಟ್ ವೆಯ್ಟು. ಜಸ್ಟ್ ಹತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಲಾಂಗ್ ಹಾರ ನೀವು ನೋಡ್ಬೋದು. ಲಕ್ಷ್ಮಿ ನೀವು ನೋಡ್ಬೋದು, ಇದು ಪೀಕಾಕ್ ಡಿಸೈನು ಕಂಪ್ಲೀಟ್, ತುಂಬ ಲೈಟ್ ವೆಯ್ಟ್ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಲೈಟ್ ವೆಯ್ಟು ಜಸ್ಟ್ ಹತ್ತು ಸಾವಿರ ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಲಕ್ಷ್ಮಿ ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥ ಡಿಸೈನು. ಇದಕ್ಕೆ ಮೋಪ್ ನೋಡ್ಬೋದು ನೀವು ಕಂಪ್ಲೀಟು ತುಂಬ ನಿಮಗೆ ಫುಲ್ ಲಾಂಗಲ್ಲಿ ತೋರಿಸ್ತೀನಿ ನೋಡಿ. ತುಂಬ ಎಲಿಗೆಂಟಾಗಿ ಬಂದಿರುವಂಥದ್ದು, ತುಂಬ ಬ್ಯೂಟಿಫುಲ್ಲಾಗಿ ತುಂಬ ಸ್ಟನ್ನಿಂಗ್ ಕಾಣುತ್ತೆ ನೀವು ಯೂಸ್ ಮಾಡಿದ್ರೆ. ಇದು ತುಂಬ ಅದ್ಭುತವಾಗಿ ಬಂದಿರುವಂಥದ್ದು ಡಿಸೈನು. ಜಸ್ಟ್ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಮೋಪ್ ಪೀಕಾಕ್ ಡಿಸೈನು ಕಂಪ್ಲೀಟ್ ಇದೇ ಇರುತ್ತೆ. ತುಂಬ ಲೈಟ್ ವೆಯ್ಟಲ್ಲೇ ರೆಡಿ ಆಗಿರುವಂಥದ್ದು ಇದು. ನಿಮಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಇದ್ರ ಬೆಲೆ. All over Karnataka free shipping ಇರುತ್ತೆ. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka ಫ್ರೀ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ನೀವು ನೋಡ್ಬೋದು, ಮತ್ತೊಂದು ಡಿಸೈನ್ ತೋರಿಸ್ತೀನಿ. ಇದು ನಿಮಗೆ ಎಂಟು ಸಾವಿರ ರೂಪಾಯಲ್ಲಿ ಸಿಗುತ್ತೆ. ಬರೀ ಎಂಟು ಸಾವಿರ ರೂಪಾಯಿ ಅಷ್ಟೇ ಇದರ ಬೆಲೆ. ನೀವು ನೋಡ್ಬೋದು, ಲಕ್ಷ್ಮಿ ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥದ್ದು ಡಿಸೈನು. ಸೊ ನೋಡ್ಬೋದು, ಇದು ನಾವು ಫ್ಲವರ್ ಡಿಸೈನ್ ಸ್ವಲ್ಪ ಕೊಟ್ಟಿದ್ವಿ, ಮತ್ತು ಪೀಕಾಕ್ ಡಿಸೈನು ಸೆಂಟ್ರಲ್ಲಿ, ಮತ್ತು ಫ್ಲವರ್ ಡಿಸೈನು, ಮತ್ತು ಇನ್ನೊಂದು ಡಿಸೈನ್ ಕೊಟ್ಟಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ನೋಡಿ, ಇದ್ರ ಬೆಲೆ ನಿಮಗೆ ಜಸ್ಟ್ ಎಂಟು ಸಾವಿರ ರೂಪಾಯಿ. ನಮ್ಮ ಹತ್ರ ಸಿಗುವಷ್ಟು ಕಡಿಮೆ ಬೆಲೆ ನಿಮ್ಗೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ಆ್ಯಂಟಿಕ್ ಗೋಲ್ಡ್ ಪ್ಲೇಟಿಂಗ್ ಆಗಿರುವಂಥದ್ದು, twenty four carat gold plated. ನಮ್ಮ ಹತ್ರ ಬೈಬ್ಯಾಕ್ ಆಪ್ಷನ್ ಸಹ ಇರುತ್ತೆ ನಿಮಗೆ. ನಿಮಗೇನಾದರೂ ರೀಸೇಲ್ ಮಾಡೋಂಗ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೇ ಪರ್ಚೇಸ್ ಸಹ ಮಾಡ್ತೀವಿ. ಇದ್ರ ಬೆಲೆ ನಿಮಗೆ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ನಾನು ನಿಮಗೆ ಆರ್ನಮೆಂಟ್ನ ತಲುಪಿಸ್ಕೊಡ್ತೀವಿ. ಆರ್ನಮೆಂಟ್ ನಿಮಗೆ ತಲುಪೋವರೆಗೂ ನಮ್ಮದೇ ಜವಾಬ್ದಾರಿ ಇರುತ್ತೆ. ಒಂದು ವೇಳೆ ನಿಮಗೆ ಬಂದಿಲ್ಲ ಅಂತಂದರೆ ಅಮೌಂಟ್ ಸಹ ನಾನು ರೀಫಂಡ್ ಮಾಡ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ. ಬ್ಯೂಟಿಫುಲ್ ಆಗಿ ತುಂಬ ಎಲಿಗೆಂಟಾಗಿ ಕಾಣುವಂಥದ್ದು ಒಂದು ಹಾರ ತೋರಿಸ್ತೀನಿ. ಇದು ನೋಡ್ಬೋದು ನೀವು, ಕಂಪ್ಲೀಟಾಗಿ ಫಿನಿಶಿಂಗ್ ನೋಡ್ಬೋದು. ಇದ್ರ ಮೇಲೆ ಇನ್ನೂ ರೆಡ್ ಆ್ಯಂಟಿಕ್ ಹಾಕಬೇಕು, ಇನ್ನೂ ಪಾಲಿಶ್ ಆಗಿಲ್ಲ, ಪ್ಲೈನ್ ಪಾಲಿಶಲ್ಲೇ ಇದೆ. ಇದ್ರ ಆ್ಯಂಟಿಕ್ ಡಿಸೈನ್ ಆದಮೇಲೆ ಸಹ ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ. ನೀವು ನೋಡ್ಬೋದು, ಫಿನಿಶಿಂಗು ತುಂಬ ಅದ್ಭುತವಾಗಿ ಬಂದಿರುತ್ತೆ. ಲಕ್ಷ್ಮಿ ಡಿಸೈನು, ಮೇಲೆ ಗೋಪುರ, ಫ್ಲವರ್ ಡಿಸೈನು, ಫಿನಿಶಿಂಗ್ ನೋಡ್ಬೋದು. ಇದು ಒರಿಜಿನಲ್ ಕ್ರಿಸ್ಟಲ್ ಯೂಸ್ ಮಾಡಿರುವಂಥದ್ದು. ನಿಮಗೆ ಹೋಲ್ದು ಹೋಲ್ ಬೀಡ್ಸು ನೋಡ್ಬೋದು. ನಿಮಗೆ ಮೋಪ್ ನೋಡ್ಬೋದು, ಪೀಕಾಕ್ ಡಿಸೈನು. ನಿಮಗೆ ನೋಡಿ ಜಿಗಣಿ ಸುತ್ತಿರುವಂಥದ್ದು. ವೈಟ್ ಪರ್ಲ್ ಆ್ಯಡ್ ಮಾಡಿದ್ವಿ, ಮರೂನ್ ಕಲರು. ನೀವು ಇದು ಲೈಟಲ್ಲಿ ಬೆಳಕಲ್ಲಿ ಹೋದರೆ ನಿಮಗೆ ಸ್ವಲ್ಪ ಪಿಂಕಾಗಿ ಕಾಣಿಸುತ್ತೆ, ನಿಮಗೆ ಸ್ವಲ್ಪ ಕತ್ಲಲ್ಲಿ ಹೋದರೆ ನಿಮಗೆ ಮರೂನ್ ಥರ ಕಾಣುವಂಥದ್ದು. ನೀವು ನೋಡ್ಬೋದು ಮೋಪು, ನೀವು ನೋಡ್ಬೋದು ಇದರಲ್ಲಿ ಮೋಪ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇರುವಂಥದ್ದು. ನೋಡಿ, ಇದ್ರ ಬೆಲೆ ನಿಮಗೆ ಜಸ್ಟ್ ಹದಿಮೂರು ಸಾವಿರದಲ್ಲಿ ಕೊಡ್ತಾ ಇದ್ದೀನಿ. ಯಾರಿಗಾರು ಬೇಕಿದ್ರೆ ಆಫರ್ ಪ್ರೈಸ್ ಇದು. ಇಷ್ಟು ಕಡಿಮೆ ಬೆಲೆಯಲ್ಲಿ ನಿಮಗೆಲ್ಲೂ ಸಿಗೋದಿಲ್ಲ. ಹದಿಮೂರು ಸಾವಿರ ರೂಪಾಯಿಗೆ ಕಂಪ್ಲೀಟ್ ನಾನು ಇದು ಹಾರ ಕೊಡ್ತಾ ಇದ್ದೀನಿ. ನೈಂಟಿ ಟು ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ಬಂದಿರುವಂಥದ್ದು, twenty four carat gold plate ಆಗಿರುವಂಥದ್ದು ಹಾರ. ಯಾರಿಗಾರು ಬೇಕಿದ್ರೆ ಜಸ್ಟ್ ತರ್ಟೀನ್ ತೌಸಂಡ್ ರುಪೀಸ್ಗೆ ಕೊಟ್ಬಿಡ್ತಾ ಇದ್ದೀನಿ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನೀವು ತುಂಬ ಸಪೋರ್ಟ್ ಮಾಡ್ತಾಯಿದ್ರೆ ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಕಂಪ್ಲೀಟ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.